ಮೀನಾಕ್ಷಿ ಅವರೇ, ನಿಮ್ಮ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ ನನಗೆ.
ಅಯ್ಯೋ ಏನು ಐಕೆ ಸುಮ್ಕಿರಿ, ಯಾಕೆ ಯತ್ನೆ ಮಾಡಿರಿ? ಏನು ಐಕ್ಲ ಸುಮ್ಕಿರಿ, ಅವ್ವ ಹೋಗಿಲ್ವಾ ಅಲ್ಲಿ ಡಾಕ್ಟ್ರ್ ವಿಚಾರಿಸ್ಕೊಬರಕ್ಕೆ ಅಂದ್ಬಿಟ್ಟು ಸುಮ್ಮನಿರಿ.
ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ, ನಾನು ನಿಮ್ಮ ಬಿಟ್ಟಿರೋಕ್ಕಾಗಲ್ಲ ಮೀನಾಕ್ಷಿ ಅವರೇ, ನನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನ ತುಂಬ ಇಷ್ಟಪಡ್ತೀನಿ ನಾನು.
ಆಯ್ತು ಸುಮ್ಕಿರಿ ವಿಕಿಯವರೇ, ನೀವೇ ತಾನೇ ಆಡ್ಬಾರ್ದು ಅವತಾರ ಆಡಕ್ಕೆ ಹೋಗೋದು. ಆ ಚಿನ್ನನ ಜೊತೆ ಯಾಕೆ ಆಡ್ತಿದ್ರಿ, ನಂಗೆ ಅದಕ್ಕೆ ಬೇಜಾರಾಗಿದ್ದು.
ಮೀನಾಕ್ಷಿ ಅವರೇ, ನನ್ನ ನಂಬಲ್ವಾ ನೀವು? ನನ್ನ ನಂಬಲ್ವಾ ಮೀನಾಕ್ಷಿ ಅವರೇ ನೀವು?
ಆಯ್ತು ಈಗ ಸುಮ್ಮನಿರಿ, ಹುಷಾರಾಗಿ ನೀವು ಸುಮ್ಮನೆ ಬೇರೆ ಎಲ್ಲ ತಲೆ ಯಾಕೆ ಕೆಡ್ಸ್ಕೊಂಡಿರಿ.
ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ, ನಾನು ನಿಮ್ಮ ಬಿಟ್ಟು ಹೊಂಟೋಗ್ತೀನಿ.
ವಿಕಪ್ಪ ಹುಷಾರ.
ಓ ಚೆನ್ನಾಂಟಿ, ಹ್ಞೂ ಚೆನ್ನಾಗಿದ್ದೀರಾ ಆಂಟಿ?
ಅಯ್ಯೋ ನಮ್ದು ಏನು ಚಂದಪ್ಪ, ನೀವು ಹುಷಾರಾಗಿದ್ಯಾ?
ಪರವಾಗಿಲ್ಲ ಆಂಟಿ, ಪರವಾಗಿಲ್ಲ.
ಅಯ್ಯೋ ನೀನು ಆಡ ನೋಡಿ ಗಾಬ್ರಿ ಹಿಡ್ದಂಗೆ ಆಯ್ತು ಕಣ್ಮಗ, ಒಸಿ ಗಾಬ್ರಿ ಇಡ್ತಾನೆ ಅಂತಾನೆ. ನನಗೂ ಕಣಂಟಿ ಒಂದು ದೊಡ್ಡ ಲೋಟಲ್ಲಿ ಕುಡ್ದಿನಿ ವಿಸವ ಅಂದ್ರಲ್ಲ. ಅಯ್ಯೋ ಹಾಸ್ಪಿಟ್ಲ್ ಗಂಟು ಹೋಗಂಟ ಬದಿಕಬಿಟ್ರೆ ಸಾಕಲ್ಲಪ್ಪ, ಆಮೇಲೆ ಹೆಂಗಾರ ಆಯ್ತದೆ ಅಂತ ಅನ್ಕೊಂಡೆ ನಾನು. ಅದಕ್ಕೆ ವಿಕ್ಯಪ್ಪ ಯಾಕೆ ಈ ಕೆಲಸ ಮಾಡ್ಕೊಂಡೆ ನೀನು? ಒಂದು ಮಾತು ಬರ್ತದೆ ಹೋಯ್ತದೆ, ಅದಕ್ಕೆ ಹಿಂಗೆ ಆಡಾರ ನೀನು? ಈಗೆಲ್ಲವ ಜೀವ ಕಳ್ಕೊಂಬಿಟ್ರೆ ಸರಿ ಆದದ.
ಏನು ಮಾಡೋದು, ಮೀನಾಕ್ಷಿ ಅವ್ರು ನನ್ನ ನಂಬಲಿಲ್ವಲ್ಲ. ಇದೊಂದು ಕೆಲಸ ಬಿಟ್ಟು ನಂಗೆ ನಂಬ್ಸೋಕೆ ಇನ್ನೇನು ಇರಲಿಲ್ಲ. ನನ್ನ ಮನೆಯಿಂದ ಹಚ್ಚಿ ಕಳಿಸ್ಬಿಟ್ರಲ್ಲ. ಮೀ ಮೀನಾಕ್ಷಿ ಬಿಟ್ಬಿಟ್ಟು ನಾನು ಒಂದು ಕ್ಷಣನೂ ಬದುಕಲ್ಲ ಚೆನ್ನ ಆಂಟಿ. ನಾನು ಅವ್ರನ್ನ ಅಷ್ಟು ಇಷ್ಟಪಡ್ತೀನಿ, ಒಂದು ಸಾವಿರ ಇಷ್ಟಪಡ್ತೀನಿ. ಅವ್ರು ಅರ್ಥ ಮಾಡ್ಕೊಳ್ದೆ ನಾನು ಬಿಟ್ಟು ಹೋಗ್ಬಿಟ್ರಲ್ಲ, ನನ್ನ ಮನೆಯಿಂದ ಹಚ್ಚಿ ಕೊಡ್ಸಿದ್ರಲ್ಲ, ಆ ನೋವನ್ನು ನಂಗೆ ನಿಮ್ಮ ನಿಜವಾಗ್ಲೂ ನಂಗೆ ತಡಿಲಿಕ್ಕಾಗಲಿಲ್ಲ.
ಆಯ್ತಾಯ್ತು ಸುಮ್ಕಿರಪ್ಪ ಸುಮ್ಕಿರು. ಅಲ್ಲ ನೀನು ಅಷ್ಟು ಉದ್ದ ಗಡಸಲ್ಲಿ ನೀನು ಕುಡ್ಕೊಂಡಲ್ಲ ನೀನು ಔಷಧಿಯ ಏನೋ ಅದೃಷ್ಟ ಚೆನ್ನಾಗದೆ ಕುಡ್ದಿದ್ರಲ್ವಾ ಸಾಯಕ್ಕೇನು ಬಾಲಿ ಮುನ್ನಾಕ ನಿನ್ನ ಅದೇ ಕ್ಲಾಸ್ ಸುಳ್ಳು ಹೇಳ್ದೆ ನೀನು ಔಷಧಿ ಕುಡ್ದಿನಿ ಅಂದ್ಬಿಟ್ಟು. ಏನಕ ಕಣಕ ಏನ್ ಹೇಳ್ತಾ ಇದ್ದಿ? ನಾನು ಮುಂಗಡೆ ಒಂದು ಗಡಸ್ ಕುಡ್ದ ಕನಕ, ಕುಡ್ದಾನೆ ಕುಡ್ದಾನೆ ಔಷಧಿನೇ ಕುಡ್ದಿರೋ ಅಂತ ಹೇಳು. ಅದೇನೋ ಪರೀಕ್ಷೆ ಮಾಡಿ ನೀವೇ ಇವ್ನು ಮೂಗ್ ಪೈಪ್ ಹಾಕ್ಬಿಟ್ಟು ತೆಗ್ದಿರಲ್ಲ, ಅದನ್ನ ಪರೀಕ್ಷೆ ಮಾಡಿದಾಗ ಅದ್ರಲ್ಲಿ ವಿಸನೇ ಇಲ್ವಂತೆ ಒಂದು ತೊಟ್ಟುವೆ.
ಅತ್ತೆಮ್ಮ, ನಾನು ಪ್ರಾಮಿಸ್ ನಾನು ಹೇಳ್ತಾ ಇದ್ದೀನಿ, ಅದರೊಳಗಡೆ ಎರಡು ತೊಟ್ಟು ನಾನು ವಿಷ ಹಾಕಿದ್ದೆ.
ನಿನ್ನ ಬಾಯಲ್ಲಿ ಮುನ್ನಾಕ ಎರಡು ತೊಟ್ಟಾಕಿದೆ, ಎರಡು ತೊಟ್ಟಕ್ಕೆ ಸತ್ತಾರ ಕುಡಿವೆ ನೀನು? ಒಂದು ಪಾಲ್ ಡಬ್ಬ ತಕೊಂಡು ನುಣ್ಗೆ ಕುಡ್ಕೊಳಕಾಯ್ತಿಲ್ವಾ? ನಿನ್ನ ಮನೆ ಹಳ ಬಾಯಲ್ಲಿ ಮುನ್ನಾಕ ಜರ್ದ್ರ ಮುಂಡೆ ಮಗನೇ, ನಿನ್ನ ಪರವಹಿಸ್ಕೊಂಡು ಪರವಹಿಸ್ಕೊಂಡು ನಾನು ತಪ್ಪು ಮಾಡ್ಬಿಟ್ಟಕಲ್ಲ ನಿನ್ನ. ನೀನು ಹೋಗಿ ತೆಗಿಷ್ಟು ಬೆಂಕಿ ಇಕ್ಕ ಅಲ್ಲ ಕಣಕ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಆಗತ್ತೆ ಕಣಕ ಇಷ್ಟೊತ್ತಿಗೆ. ಹಾಂ ಅದು ಇದು ಅನ್ಕೊಂಡು ತರಿಸ್ಕೊಂಡ್ರು ಮೆಡಿಸನ್, ಆ ಮೆಡಿಸನ್ ಬೇಕು ಈ ಮೆಡಿಸನ್ ಬೇಕು, ಅಪ್ಪರ ಜಾಸ್ತಿ ಕುಡ್ದುಟಾನೆ ಅನ್ಕೊಂಡು ಅದು ಇದು ಅಂತ ತೆಗೆಸ್ಕೊಂಡ್ರು. ಈಗ ನೋಡಿದ್ರೆ ಪೈಸೆ ಮಾಡಿದಾಗ ಒಂದು ತೊಟ್ಟು ಒಂದು ಚೂರು ಇಲ್ವಂತೆ, ಔಷಧಿ ವಾತಾವರಣ ಕಾಣ್ತಿಲ್ವಂತೆ. ಹಾಂ ಹಿಂಗಕ್ಕ ಬುದ್ಧಿ ಕಲಿದ ನಿನ್ನ ಬಾಯಿ ಮುನ್ನಾಕ ಎಷ್ಟು ಕೊಟ್ಟು ಮಡಗಿದ್ನಾಕ ಇವನು ಒಂದು ಜನ್ಮಕ್ಕೆ ಬೆಂಕಿ ಇವನ. ಹಾಂ ಏನಕ್ಕೆ ಹಿಂಗಾಡ ನೀವನು? ಇವ್ನು ಹೇಗಿತ್ತೆ ನಾಚ್ಕಾಕಿ ಒಂದು ಜನ್ಮಕ್ಕೆ ಇವೆಲ್ಲ ಅವತಾರ ಆಡಕ್ಕೆ ಸಾಯಿದ್ರೆ ಒಂದು ಲಕ್ಷ ಸಾಯ್ಬೇಕು, ಹೋಗಿ ಒಳಗೆ ಬಿದ್ದರೆ ಆಯ್ತಿಲ್ವಾ, ಇಲ್ಲ ನ್ಯಾತ ಕಡೆ ಆಯ್ತಿಲ್ವಾ? ತಗ ಒಂದು ರೂಪಾಯಿ ಖರ್ಚಿಲ್ದಂಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಇವತ್ತಿಗೆ ಈಗ ಆಗಿರೋದು. ಅದು ಯಾತ್ರ ಕಟ್ಟನ್ ಕಟ್ಲಿ ಸುಮ್ಕಿರು. ಏನು ವಿಚಾರ ಹಿಂಗ ನೀವು ಸುಳ್ಳು ಹೇಳೋದು?
ಮೀನಾಕ್ಷಿ ಅವರೇ, ನಿಜ ಪ್ರಾಮಿಸ್ ಅಪ್ಪ, ನಾನು ಅದ್ರೊಳಗಡೆ ಸ್ವಲ್ಪ ಹಾಕಿದ್ದೆ ನಾನು ವಿಷನ. ನಾನು ಏನು ಮಾಡಲಿ, ನಾನು ಸಾಯಲಿಲ್ಲ. ಇವಾಗ ಏನು ಮಾಡಲಿ ನಾನು? ಬದುಕಿರೋದು ತಪ್ಪತ್ತೆಮ್ಮ, ನಾನು ಬದುಕಿರೋದು ನಿಮಗೆ ಪ್ರಾಬ್ಲಮ್ ಆಗ್ತಿದೆಯಾ?
ಪ್ರಾಬ್ಲಮ್ ಅಲ್ಲ ಕಣಪ್ಪ, ಪ್ರಾಬ್ಲಮ್ ಅಲ್ಲ, ನೀನು ಬದುಕ್ಬೇಡ ನೆಗೆದ್ಕೊ ಅಂತ ಯಾರು ಹೇಳಿಲ್ಲ. ಇವತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ತಂದು ಎಲ್ಲಿ ಕಟ್ಟನೆ, ಎಲ್ಲೋಗಂಚನಕ ಈ ಥರ ಬುದ್ಧಿ ಕಲ್ತಾನೆ ನಿನ್ನ ಬಾಯಲ್ಲಿ ಮುನ್ನಾಕ ಇವನ. ಇವ್ನು ಹೇಗೆ ತೆಗಿಸ್ ಬೆಂಕಿ ಕಾಳದ ಮನ್ ಸುಳ್ಳುಳ್ಗೆ ನಂಗೆ ಈ ನನ್ನ ಮಗ ಯಾಕೆ ಕಂಗಡನು ಹಂಗಲ್ಲ ಕಣ್ ವಿಕ್ಯಪ್ಪ, ಹಿಂಗ ನಿನ್ ಬುದ್ಧಿ ಕಲಿಯೋದು.
ಅಚ್ಚಿನ ಆಂಟಿ, ನಿಜ ಪ್ರಾಮಿಸ್, ನಾನು ಕುಡ್ದಿದ್ದೆ ಆಂಟಿ, ನಾನು ಕುಡ್ದಿದ್ದೆ.
ಕುಡ್ದಿದಿ ಕುಡ್ದಿದಿ ನಿನ್ ಬಾಯಲ್ಲಿ ಮುನ್ನಾಕ ಬಳೆ ಮಗ ಎದ್ದೋಕದ, ಏನಾರು ಮಾಡ್ಕೊಂಡು ಸಾಯ್ಲಿ ನಮ್ಗೇನು, ಏನಾರು ಮಾಡ್ಕೊಂಡು ಸಾಯ್ಲಿ ಬಾ, ಬಿಲ್ನಾರು ಕಟ್ಲಿ ಏನಾರು ಕಟ್ಲಿ ನಮ್ಗೇನು. ನನ್ನ ಮಗ ಒಂದೊಂದು ಅವತಾರ ಆಡ್ತಲ್ಲ ಇವನು.
ಇವನು ಎಂತ ಕಳ್ಳ ನನ್ನ ಮಗ ನಂಗೆ ಚೆನ್ನಾಗಿ ಗೊತ್ತು. ಬಾ ಯಾಕಂದ್ರೆ ಕೇಳಿ ನಿಮಗೆ ಹುಚ್ಚ, ನಿಮಗೆ ನಿಮಗೆ ಬೆಪ್ಪ ನಿಮಗೆ ನಮ್ಮ ಯಾಕೆ ಹೊಟ್ಟೆ ಉರ್ಸಿರಿ? ಹಾಂ, ಯಾಕೆ ಹೊಟ್ಟೆ ಉರ್ಸಿರಿ? ಏನು ಎಷ್ಟು ಕೊಟ್ಟು ಮಡಗಿದ್ರಿ ಹಾಸ್ಪಿಟ್ಲಿಗೆ? ಒಂದು ಹನಿ ಕುಡ್ದುಟ್ಟು ನೀನು ಹಾಸ್ಪಿಟ್ಲ್ ಬಂದು ಸೇರ್ಕೋಬೇಕಾಗಿತ್ತ? ಅದಕ್ಕೆ ನಾಟಕ ಆಡ್ತಿದ್ದೆ ನೀನು ಸತ್ತೋಗ ನಂಗೆ ಏನೋ ನಿಗದ್ಕೊಬಿಟ್ಟ ನೀನು ತಗೊಬಂದು ಹಾಕಿದ್ರೆ ನೋಡಿ ಆ ಥರ ಆಗ್ತದೆ.
ಮೀನಾಕ್ಷಿ ಅವರೇ, ನಿಜ ಹೇಳಿ, ನಾನು ಬದುಕಿರೋದು ನಿಮ್ಗೆ ಇಷ್ಟ ಇಲ್ವಾ? ನಾನು ಬದುಕಬಾರ್ದಾಗಿತ್ತಾ, ಸಾಯ್ಬೇಕಾಗಿತ್ತಾ? ಯಾಕೆ ಮೀನಾಕ್ಷಿ ಅವರೇ, ನನ್ನ ಕಂಡ್ರೆ ನಿಮ್ಗೆ ಇಷ್ಟನೇ ಇಲ್ವಾಗಾದ್ರೆ?
ಅಯ್ಯೋ ನೀನು ಇಷ್ಟಕ್ಕಿಷ್ಟು ಬೆಂಕಿ ಕ ಯಾವಿಷ್ಟುಲ ಯಾವಿಷ್ಟ ಯಾವ್ದಪ್ಪ ಇಷ್ಟ ಅದು? ನಾಚ್ಕಾಯ್ಕಿವ ನಿನ್ನ ಜನ್ಮಕ್ಕೆ ನಾಚ್ಕಾಯ್ಕಿಲ್ವ ಹೇಳು? ಮಾನ ಬರೋದಿಲ್ವ ಹೇಳು? ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ನ ತಿರ್ಗಾ ಮಾತಾಡ್ತಾನೆ ಮಾತಾ ಮಾತಾ ನಾಚಿಕೆ ಮಾನ ಅಮರ್ವದಿರೋದು ಹಿಂಗೆ ಮಾತಾಡೋದು ಇವ್ ನಂಗೆ ತೊಡಗಲ್ ನಂಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಬಣಿ ಎದ್ದಿ ಎದ್ದು ಹೆಂಗ್ ಕಟ್ಟನ್ ಕಟ್ಲಿ ನಮ್ಗೇನು ಎದ್ದು ಬಂದ್ರೆ ಸರಿ ಆಯ್ತು ಮೀನಾಕ್ಷಿ. ಮತ್ತೆ ಸುಮ್ಕಿರವಿ ನೀ ಏನು ಮಾಡೋದು? ಏನಾರು ಮಾಡ್ಕೊಳ್ಳಿ. ಇವ್ನು ಈ ನಾಟಕ ಆಡಿದ್ಮೇಲೆ ನನ್ಗಂತೂ ಬೇಡ, ಮನೆ ಒಳಗೂ ಬರೋದು ಬೇಡ, ಇವನು ಏನು ಬೇಡ. ಎಲ್ಲಾರು ಹಾಳು ಬಿದ್ದೋಲಿ ನಮ್ಗೆ ಯಾಕೆ? ನಡಿ ಮನೆಗೆ ಹೋಗದ. ಈ ನನ್ನ ಮಗ ಈ ಥರ ಹೊಟ್ಟೆ ಉರ್ಸಿದ್ರೆ ಯಾರು ತರ್ದಾರು, ಯಾರಕ್ಕ ತರ್ದಾರು ಚೆನ್ನಕ? ಇವನು ಬುದ್ಧಿ ಸರಿಯಾಕ ಕಾಣೆ ಕನಕ. ಇವನು ಆಡೋದು ನೋಡಿ ಒದ್ದಾಡೋದು ನೋಡಿ ಪಾಪ ಜೀವ ಬಿಟ್ಟಾನೇನೋ ಅಂತ ಅನ್ಕೊಂಡೆ. ಇವನು ಈ ಥರ ನಾಟಕ ಆಡ್ತಾನಂತ ಯಾರು ಗೊತ್ತು? ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ ಜನಗಳು, ಹಿಂಗೆ ಆಡಿದ್ರೆ ಹೆಂಗಕ್ಕ ಇದ್ದರು ಹೆಂಗಕ್ಕ ಸಹಿಸವ ನಾವು? ನಾವೇ ಸರಿ ಕರ್ಮಗೇಡಿಗಳು, ನಾವೇ ಸರಿಯಾ? ನಾವ್ ಏನಕ್ಕ ನೋಡೋದು ಇವ್ರ ಅವತಾರಗಳ? ಇವ್ರ ಅವತಾರಗಳು ನೋಡಿ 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 ಬೆಪ್ಪದಂಗಾಗದೆ ಕನಕ. ಜನ್ಮಕ್ಕೆ ಎಷ್ಟು ಬೆಂಕಿ ಅಕ್ಕ ಅಲ್ಲ, ಇವ್ನ ಅವತಾರಕ್ಕೆ ಬೆಂಕಿ ಅಕ್ಕ ಯಾಕೆ ಹಿಂಗೆ ಹೊಟ್ಟೆ ಉರ್ಸೋ ನಮ್ಮನ್ನ? ಮೀನಾಕ್ಷಿ ಹೋಗದ ಕಟ್ಬಿಟ್ಟು ಬರ್ಲಿ ಅದು ಯಾಕೆ ಕಟ್ಟನು.
ಮೀನಾಕ್ಷಿ ಅವರೇ ಪ್ಲೀಸ್ ನೋಡಿ, ನಿಮ್ಮ ಅಮ್ಮನಿಗೆ ನಾವಿಬ್ಬರು ಚೆನ್ನಾಗಿರೋದು ಇಷ್ಟ ಇಲ್ಲ, ಅವ್ರಿಗೆ ನಾವು ಹಾಳಾಗಲಿ ಅಂತಲೇ ಕಾಯ್ತಾ ಇದ್ದಾರೆ. ನಿಮಗೆ ಬುದ್ಧಿ ಇರಬೇಕು, ನೀವು ನಿಜಕ್ಕೂ ನನಗೆ ಇಷ್ಟಪಡೋದಿದ್ರೆ ಇಲ್ಲಿಂದ ಹೋಗಬೇಡಿ. ನೋಡಿ, ಇಲ್ಲಿ ನೀವೇನಾದರೂ ಹೋದರೆ ಇವತ್ತಿಗೆ ಈ ಹಾಸ್ಪಿಟ್ಲಲ್ಲಿ ನನ್ನ ನಿನ್ನ ಸಂಬಂಧ ಮುಗಿಯುತ್ತೆ.
ಹೋಗ್ಲಾಕು, ಯಾಕೆ ಕೊಟ್ಟು ಹೋಗ್ಲಾಕು. ಅಳೆ ಆ ಮುಂಡೆ ಕಟ್ಕೊಂಡಿರ್ಬೇಕು ಅನ್ಕೊಂಡಿದ್ದಿ, ಕಟ್ಕೊಂಡಿರೋಗು ಹೋಗು. ನಿನ್ನ ಜನ್ಮಕ್ಕೆ ಬೆಂಕಿ ಅಕ್ಕ ನೀನ. ಅಲ್ಲ ಅದೇ ಯಾರು ಕಟ್ಕೊಂಡು ಬಾಳಿಸ್ಬೇಕು ಅನ್ಕೊಂಡಿದ್ಯೋ ಬಾಳ್ಸೋಲ್ಲ ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕಂದಾರು ಹಾವು ಥರ ಆಡ್ತಾನೆ ಹಾವು ಥರ. ಅಲ್ಲ ಎಲ್ಲೋ ಕುಡ್ದು ನಿಜಕ್ಕೆ ಕುಡ್ದ್ಬಿಟ್ಟಿದ್ದಾನೆ ನಾನು ಔಷಧಿ ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡ ಎಲ್ಲಿಗ್ಲ ತಂದು ಕೊಡ. ನಿಮ್ಮ ಅಪ್ಪ ತಂದು ಕೊಟ್ಟಿದ್ದಲ್ಲ, ನಿಮ್ಮ ಅವ್ವ ತಂದು ಕೊಟ್ಟಿದ್ದಲ್ಲ, ಇಲ್ಲ ನೀನು ಗೇದ್ ಗೇದಿ ತಕತೆ ಮುಡುಗಿರು ನಾನು ಔಷಧಿ ಕುಡಿತೀನಿ, ಆಗ ಹಾಸ್ಪಿಟಲ್ ತಗೊಂಡು ಕಟ್ಟುವೆ ಅಂದ್ಬಿಟ್ಟು ನೀನೇನಾರು ಕೊಟ್ಟು ಮಾಡಿಸಿಲ್ಲ ನನ್ನ ಕೈಲಿ? ನೀನು ಕೊಟ್ಟು ಮಾಡಿಸಿದ ಮಾತಾಡ್ತೀಯಲ್ಲ ನೀನು ತಿರ್ಗವ ನಾಚ್ಕಾಯ್ಕವ ಏಸ್ಕಾಯ್ಕವ ನೀನು ಮಾತಾಡಕ್ಕೆ ತಿರ್ಗವ. ನಿನ್ನ ಬಾಳಿಗೆ ಬೆಂಕಿ ಇಕ್ಕ, ನನ್ನ ಮಗಳು ಬಾಳಿಗೆ ಬೆಂಕಿ ಇಟ್ಬಿಟ್ಟಲ್ಲ ಮುಂಡೆ ಮಗನೇ, ನೀನು ಉದ್ಧಾರ ಅದೇ ನೀನು ನೋಡ್ಕೊ ನಿನ್ನ ಪರಿಸ್ಥಿತಿ ಹಂಗಾಯ್ತು ಅಂದ್ಬಿಟ್ಟು ನನ್ನ ಮನೆ ಬಾಗ್ಲಿಗೆ ಬಂದೆ ನೀನು, ನಿನಗೆ ಬಾರ್ಲು ಸೇವನೆ ಮಾಡೋದು ನಾನು. ನಾನೇನು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡ ನೀನು. ಬಾಣಿ ಮಗ ಬಣಿ ಎದ್ದಿ ಬಂದ್ರು ಸರಿ ಆಯ್ತು ನೀನು, ಇಲ್ಲ ನೀನು ಬಿಟ್ಟೋಯ್ತೀನಿ ಬರ್ತೀನಿ ನಡಿಯವ, ಇಲ್ಲೇನು ಕೆಲಸ ನನಗೆ? ನಾನು ಇಲ್ಲಿ ತಂದ್ಕೊಟ್ಟೆ ಹಾಸ್ಪಿಟಲ್ ಬಿಲ್ಲ, ಅವ್ನು ಹಾಸ್ಪಿಟಲ್ ಬಿಲ್ ಕಟ್ಬಿಟ್ಟು ನನ್ನ ಮನೆ ಒಳಗೆ ಬರೋದು ಬೇಡ, ಅವ್ನು ಬರೋದೇ ಬೇಡ ಅವನು. ಅಯ್ಯಕ್ಕ ಸುಮ್ಕಿರತ್ತಾಗ ಆಗಿದಾಯ್ತು ಹೋಗಿದಾಯ್ತು ಕಳಕ ಸುಮ್ಕಿರಿ, ನೀ ಏನು ಮಾಡೋಕ್ಕಾಗದು? ಸುಮ್ನಿರತ್ತಾಗ ಏನು ಸುಮ್ಮನಿದ್ದಾರೆ ಚೆನ್ನಾಗ ತಿರ್ಗಾ ಹೇಳ್ತಿಯಲ್ಲ ನೀನು, ಏನು ಸುಮ್ಮನಿದ್ದಾರೆ ಹೇಳು? ಹಿಂಗೆ ಯಾವ ಥರಗಳು ಹಿಂಗೆ ಆಡಿ ಆಡಿ ನಮ್ಮನ್ನ ಹಿಂಗೆ ತಲೆಗೆ ಇಡ್ತಾರಲ್ಲ, ಸರಿಯಾ ಇವನು ಬುದ್ಧಿ ಕಲ್ತಿರೋದು? ಏನು ಸುಮ್ಮನಿರನಕ್ಕ, ಏನು ಸುಮ್ಮನಿರನೇ ತಪ್ಪಿರ್ಬೇಕಾದ್ರೆ ಮಕ್ಕುಗೆ ಉಗಿಸ್ಕೊತೀನಿ. ನಮ್ಮ ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ಹೊಟ್ಟೆ ಉರ್ಸ್ಕೊಂಡು ನೀನು ಉದ್ದು ನುದ್ದಕ್ಕೂ ಆಡ್ಬಾರ್ದು ಯಾವ ಥರನೇ ಆಡ್ದಾಕ, ಆಡ್ಬಾರ್ದು ಯಾವ ಥರನೇ ಆಡ್ದ. ನಾನು ನನ್ನ ಮಗಳು ಮದುವೆ ಮಾಡಕ್ಕೆ ನಾನು ಅಂತ ಅಂದಾಗ ನಿನ್ನ ಮಗಳನ್ನ ನಾನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ, ನಾನು ಶ್ರೀಮಂತ, ನಿನ್ನೂ ಚೆನ್ನಾಗಿ ನೋಡ್ಕೊತೀನಿ, ನಿನ್ನ ಮಗಳನ್ನೂ ಚೆನ್ನಾಗಿ ನೋಡ್ಕೊತೀನಿ ಅಂತ ಅಂದ. ಅಯ್ಯೋ ಹೋರಿ ನಮಗೂ ಗಂಡು ಮಕ್ಕಳಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತಾನೆ, ಮಗ ಮನೆಗೆ ಮಗನಂಗೆ ಇರ್ತಾನೆ ಅಂದ್ಬಿಟ್ಟು ನಾನು ಮದುವೆ ಒಪ್ಕೊಂಡೆ. ಆಮೇಲೆ ಗೊತ್ತಾಯ್ತು ಇವ್ನು ಯಾವ ಥರ ಆ ಸ್ವಾತಿ ಮದುವೆ ಆಗೋನಿ ಅಂತ.
ಹಾಂ, ಅವಳು ಕೂಟ ಆಡ್ಬಾರ್ದು ಅವತಾರ ಆಡ್ದ, ಆಮೇಲೆ ನನ್ನ ಮಗಳು ಕೂಟ ಆಡ್ದೆ. ಈಗ ಆ ಕಮ್ಲಿ ಮಗನ ಕು ಮಗಳು ಕೂಟ ನಡೆಸ್ತಾವನೆ. ನನಗೆ ಗೊತ್ತಿಲ್ಲ ಅನ್ಕೊಂಡು ನನಗೆ ಗೊತ್ತಲ್ಲಿ ಬೀದಿಗೆ ಬರ್ಲಿ, ಆಮೇಲೆ ಎಲ್ರಿಗೂ ಗೊತ್ತಾಯ್ತದೆ. ಇವ್ನು ಯಾರು ಕೊಟ್ಟಾರ ಏನಾರು ಮಾಡ್ಕೊಳ್ಳಿ ಕನಕ, ನನ್ನ ಮನೆ ಒಳಗೆ ಮಾತ್ರ ಬೇಡ ಕನಕ. ಇವ್ನು ಅವತಾರ ನೋಡಿ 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 ಸಾಕಾದಂಗೆ ಆಗದೆ ನನ್ನ ಮಗನ ಅವತಾರವ. ಇವನ ಅವತಾರಕ್ಕೆ ಬೆಂಕಿ ಕೈ ಇವನ ಥೂ, ಇವನೊಂದು ಬಾಳಕ, ಇವನ್ ಬಾಳು, ಇವನ್ ಬಾಳಕ್ ಬೆಂಕಿಡ.
ಅತ್ತೆಮ್ಮ ಆಯಿತು, ಇಲ್ಲಿ ಗಂಟ ಏನು ನಡೀತಿದೆಯೋ ಅದಕ್ಕೆಲ್ಲ ರಿಯಲ್ ಸಾರಿ ಕೇಳ್ತೀನಿ ನಿಮ್ಮನ್ನ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆಮ್ಮ, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಸಹಿಸ್ಬೇಡಿ ದಯವಿಟ್ಟು ದಯವಿಟ್ಟು ಅತ್ತೆಮ್ಮ, ಇದೊಂದ್ಸಲ ನಾನು ಬದುಕಿಸ್ಕೊಂಡು ಹೋಗಿ.
ಏನು ಬರ್ಬಾರ ಹೋಗ್ಬೋದು ನಿನಗೆ ಬದುಕಿಸ್ಕೊಂಡು ಹೋಗಂಥದ್ದು ಏನೂ ಆಗಿಲ್ಲ ಕತೆ. ಎದ್ದು ನಡಿ, ಎದ್ದಿ ನಡಿಯಕಾರು ನಡಿ, ಬುಡಕಾರು ಬಿಡು, ಬಿಲ್ನಾರ ಕಟ್ಟು, ಹಂಗೇನಾರ ಕದು ಬಾ, ಅದು ನನಗೂ ಸಂಬಂಧ ಇಲ್ಲ ಮಗ. ಎದ್ ನಡಿ, ಪಚನಕ ಹೋಗದ ಬಕ, ಏನಾರು ಮಾಡ್ಕೊಳ್ಳಿ ನಮ್ಗೆ ಯಾಕೆ ಈ ಮುಂಡೆ ಮಗ.
ಅತ್ತೆಮ್ಮ ನಿಜಕ್ಕೂ ನಿಯತ್ತಿಲ್ಲ ನಿಮಗೆ. ನಾನು ಕೆಲಸ ಮಾಡಿ ಮಾಡಿ ದುಡ್ಡು ಎಷ್ಟು ದುಡ್ಡು ತಂದು ಕೊಟ್ಟಿದ್ದೀನಿ, ಅಷ್ಟು ವರ್ಷದಿಂದ ನಿಮ್ಗೆ ಸಾಕಿದ್ದೀನಿ, ಇಷ್ಟು ಬೇಗ ಮರ್ತ್ಬಿಟ್ರಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನೀನು ತಾನೆಯ ಒಸಿಯಪ್ಪ, ಏನು ವಾರಕ್ಕೆ ಒಂದೊಂದು ಸೀರೆ ತತ್ತಿಯೇ, ತಿಂಗಳಿಗೆ ಒಂದೊಂದು ಸೀರೆ ತತ್ತಿಯೇ, ಮದುವೆ ಮುಂಜಿದ್ರೆ ಮುಯ್ಯಾಕ ಕಾಸು ಕೊಡ್ತೀಯೇ, ಹಬ್ಬ ಉಣ್ಮೆಗೆ ಸೀರೆ ರಾವ್ಕೆ ತತ್ತಿಯೇ ಒಸಿಯ. ಏನು ಅಯ್ಯೋ ಹಂಗೆ ಹೇಳ್ತಾರೆ ಕಾಳಿ ಅಳಿಮಯ್ಯ, ಏನು ಕಾಳಮ್ಮನ ಒಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ, ಏನು ಬೇಕು ಅದನ್ನೇ ತಕೊಡ್ತಾನೆ ಅಂತ ಏನು ಜನ ಎಲ್ಲ ಕೊಂಡಾಡಾರ ನಿನ್ನ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಅಕ್ಕ ತಂದಿದ್ದಲ್ಲಪ್ಪ ಸೀರೆ, ಎಂಥ ಸೀರೆ ತಂದಿದ್ದೆ ನೋಡು. ಆ ಇಪ್ಪತ್ತೈದು ಸಾವಿರ ಅನ್ಕೊಂಡು ನಾನು ನನ್ನ ಅಳಿಮಯ್ಯ ತಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ಅಂದ್ಬಿಟ್ಟು ಎಲ್ಲರೂ ಕುಟಿ ಹೇಳ್ಕೊಂತಿರ್ದೆ. ಚೆನ್ನಾಗ ನಿನ್ ಕುಟಿ ಹೇಳಿ ನಾನು ಎಳ್ನಿವ ಹೇಳಕ ಹಂಗೆ ಎಲ್ಲರೂ ಕುಟು ಹೇಳ್ಕೊಂಡು ನಾನು ಹಳಿ ಮೈ ತಂದ, ನನ್ನ ಹಳಿ ಮೈ ತಂದ ಅಂತ ನಾನು ಹಂಗೆ ಹೋಗ್ಳ್ಕೊಂಡು ಹೋಗ್ಳ್ಕೊಂಡು ಊರಿಗೆಲ್ಲ ಸುತ್ತಿದ್ದೆ. ಮಾ ಒಳ್ಳೆ ಹಳಿ ಮೈಯ ಸಿಕ್ತಾ ಅಂತ ಸೀರ್ಗ ನೀರ್ಗ ಹಾಕಿದ ತಕ್ಷಣ ಬಣ್ಣನೂ ಹೋಯ್ತು, ಸೀರೆನೂ ಎತ್ಕತ್ತು. ಹಾಂ, ಎಲ್ಲ ಮುದ್ರಕೊಂಡಂಗೆ ಆಯ್ತಲ್ಲ, ನನಗೆ ಎಷ್ಟು ಕೋಪತ್ ಬೇಡ. ನೀನು ಇನ್ನೆಲ್ಲ ಮಾಡಿರೋದು, ನೀನು ಏನೆಲ್ಲ ಮಾಡಿದಿ, ನೀನು ಏನು ಮಾಡಿದೀಯ? ನಿನ್ನಿಂದ ನಷ್ಟವೇ ಹೊರತು ಉಪಯೋಗ ಲಾಭ ಏನೂ ಆಗಿಲ್ಲ ನಮಗೆ. ನಿನ್ನಿಂದ ಮಾನ ಅಮರ್ವದೆಲ್ಲ ಹೋಗೋದು ನಮಗೆ ಗೊತ್ತಾ? ಅಷ್ಟು ವರ್ಷದಿಂದ ಬಾಟ ಮಾಡ್ತಾಯಿದ್ರು ನಾನು ತೂ ಅಂದ್ಕೊಂಡು ಊರೊಳಗೆ ಬಾಟ ಮಾಡ್ತಿಲ್ಲ. ಇನ್ನು ಕಾಳಮ್ಮನ ಹೇಳು ಅನ್ನೋರು ಅಂಥದ್ರಲ್ಲಿ ನಾನು ಅಷ್ಟು ಚೆಂದಾಗಿದ್ದೋಳ ನನ್ನ ನಿನ್ನಿಂದ ಮಾನ ಮರ್ಯಾದೆ ಹೋದಂಗಾಯ್ತು.
ನೋಡಿ ಅತ್ತೆಮ್ಮ, ಆಗಿದ್ದಾಯ್ತು ಹೋಗಿದ್ದೋಯ್ತು, ಈಗ ಅದನ್ನ ಕಟ್ಕೊಂಡು ಕೂತ್ಕೊಂಡ್ರೆ ಏನು ಉಪಯೋಗ ಇದೆ? ದಯವಿಟ್ಟು ಹಾಸ್ಪಿಟ್ಲಿಗೆ ಬಿಲ್ ಕಟ್ಬಿಡಿ, ಹೋಗೋಣ ಮನೆಗೆ.
ಕಣಪ್ಪ ಕರ್ಕೊಂಡು ಹೋಗೋದ ಅಂತಿದ್ದೆ ಮನೆಗೆ, ನಿನ್ನ ಕರ್ಕೊಂಡು ಹೋಗೋದ ಅಂತಿದ್ದೆ. ನೀನು ಬಂದ್ರಷ್ಟು ಬಿಟ್ರಷ್ಟಲ ನಿನ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರಂತ ನೀನು ಕರ್ಕೊಂಡು ಹೋಗಕ್ಕೆ ಮನೆಗೆ. ನೀನು ಬರ್ದ ಸಿಕ್ಕಲ ಬಿದ್ದಿರ್ಲ. ಏ ಮೀನಾಕ್ಷಿ, ಬತ್ತಿಯ ಬರಕಿವ? ಹ್ಞೂ ಬರ್ತೀನಿ ಕಣವ, ಹೋಗದ.
ಚೆನ್ನಂಟಿ ಚೆನ್ನಂಟಿ.
ಅಯ್ಯೋ ಏನಪ್ಪ ಮಾಡನೆ, ಏನು ಹೇಳ ನೀ ಹೇಳೋದು ಕೇಳಕ್ಕಿಲ್ವಲ್ಲ, ಏನೋ ನಿನ್ನ ಹಣೆ ಬರಿದ್ದಂಗೆ ಆಲಿ ಕಣಪ್ಪ. ಬರ್ತೀನಿ ಕಣ್ಮಗ.
ಮೀನಾಕ್ಷಿ ಅತ್ತೆಮ್ಮ, ಮೀನಾಕ್ಷಿ ಅತ್ತೆಮ್ಮ, ಅಯ್ಯೋ ನಾನು ಬಿಟ್ಬಿಟ್ಟು ಹೊಂಟೋಗ್ಬಿಟ್ರಲ್ಲಪ್ಪ. ಇವಾಗ ಹಾಸ್ಪಿಟ್ಲು ಬಿಲ್ಗೆ ಏನು ಮಾಡಲಿ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.